ಓಂ ಗುರುಭ್ಯೋ ನಮಃ. ವೀಕ್ಷಕರೇ, ನಾನು ನಿಮ್ಮ Ravindra bhat ಮಾತನಾಡ್ತಾ ಇರೋಂಥದ್ದು. ಮೇಷ ರಾಶಿ. ಮೇಷ ರಾಶಿಯ ಫೆಬ್ರವರಿ ತಿಂಗಳಿನ ಭವಿಷ್ಯ, ಅವರ ಗ್ರಹಗತಿಗಳ ಫಲಾನುಫಲ, ಅವರಿಗೆ ಮುಂದೆ ಆಗುವಂತಹ ಮುನ್ಸೂಚನೆಗಳು, ಯಾವ ರೀತಿ ಈ ತಿಂಗಳು ಅವರನ್ನು ಯಾವ ಒಂದು ದಿಕ್ಕಿಗೆ ಒಂದು ಕರೆದುಕೊಂಡು ಹೋಗ್ತದೆ ಅನ್ನುವಂತಹ ಒಂದು ಸರಳವಾದಂತಹ ಒಂದು ಈ ತಿಂಗಳ ಭವಿಷ್ಯವನ್ನು ಇವತ್ತು ಅವರಿಗೆ ನಾನು ತಿಳಿಸ್ಕೊಡ್ತೇನೆ. ಅವರ ರಾಶಿ ಭವಿಷ್ಯ ಈ ತಿಂಗಳು ನೋಡಿ, ಮೇಷರಾಶಿಯವರಿಗೆ ಈ ತಿಂಗಳು ಸಾಕಷ್ಟು ಮಟ್ಟಿಗೆ ಉತ್ತಮವಾದಂಥ ಫಲಿತಾಂಶಗಳನ್ನು ಕೊಡ್ತಾನೆ. ಫೆಬ್ರವರಿನಲ್ಲಿ ಅವರಿಗೆ ಸಾಕಷ್ಟು ನಿರೀಕ್ಷೆಯನ್ನು ಇಟ್ಟುಕೊಳ್ಳಿಕ್ಕೆ ಆಗದೇ ಇರೋಷ್ಟು ನಿಮಗೆ ಒಂದು ಉತ್ತಮವಾದಂತಹ ಫಲಿತಾಂಶಗಳನ್ನು ಕೊಡ್ತಾನೆ. ಈ ತಿಂಗಳು ಮುಖ್ಯವಾಗಿ ನೋಡಿ, ಗುರುವು ಆರಂಭದಿಂದಲೇ ಅವರಿಗೆ ಹಂಸ ರಾಜಯೋಗ ಮತ್ತು ಗಜಕೇಸರಿ ರಾಜಯೋಗವನ್ನು ಸೃಷ್ಟಿ ಮಾಡ್ತಾ ಇದ್ದಾನೆ. ಆಯಿತಾ? ಹಂಸ ರಾಜಯೋಗ ಮತ್ತು ಗಜಕೇಸರಿ ಯೋಗವನ್ನು ಇವತ್ತು ಭಗವಂತ ಸೃಷ್ಟಿ ಮಾಡ್ತಾ ಇದ್ದಾನೆ ಅವರಿಗೆ. ಶನಿಯು ಈ ರಾಶಿ ಚಕ್ರ ಚಿಹ್ನೆಯ ಹನ್ನೆರಡನೇ ಮನೆಯಲ್ಲಿ ಇರ್ತಾನೆ. ಹಾಗಾಗಿ ಈ ಮೇಷರಾಶಿಯವರನ್ನು ಶನಿಯ ಸಾಡೆ ಸಾತಿಯ ಮೊದಲ ಹಂತವನ್ನು ಅನುಭವಿಸಿರುವಂತೆ ಮಾಡ್ತಾನೆ. ಆಯಿತಾ? ನೋಡಿ, ಇದಲ್ಲದೆ ಮೇಷರಾಶಿಯ ಅದೃಷ್ಟ ಮನೆಯ ಅಧಿಪತಿಯಾಗಿರುವಂತಹ ಗುರು ಆಕ್ರಮಣಕಾರಿ ವೇಗದಲ್ಲಿ ಚಲಿಸ್ತಾ ಇದ್ದಾನೆ. ಆಯಿತಾ? ಅಂದರೆ ಆಕ್ರಮಣಕಾರಿ ವೇಗದಲ್ಲಿ ಚಲಿಸ್ತಾ ಇದ್ದಾನೆ. ಇದಲ್ಲದೆ ಈ ಆಕ್ರಮಣಕಾರಿ ಗುರುವಿನ ದೃಷ್ಟಿ ಅತ್ಯಂತ ಶಕ್ತಿಶಾಲಿ ಅಂತ ನಾವು ಪರಿಗಣಿಸ್ತೇವೆ. ಇದರಿಂದ ಮೇಷರಾಶಿಯವರಿಗೆ ಅನೇಕ ತೊಂದರೆಗಳು, ಸಂಕಷ್ಟಗಳಿಂದ ಅವರನ್ನು ರಕ್ಷಿಸಲ್ಪಡಲಿಕ್ಕೆ ಸ್ವಲ್ಪ ಬಹಳ ಅವರಿಗೆ ಉಪಾಯ ಆಗುತ್ತೆ ಅನ್ನೋಂಥದ್ದು ನಾನು ಹೇಳ್ತೀನಿ. ಆಯಿತಾ? ಗುರುವಿನ ಆಕ್ರಮಣಕಾರಿ ದೃಷ್ಟಿಯಿಂದ ಇವರಿಗೆ ಈ ಎಲ್ಲ ತೊಂದರೆಗಳಿಂದ ಸ್ವಲ್ಪ ಕೆಲವೊಂದು ರಕ್ಷಣೆಯನ್ನು ನೀಡತಕ್ಕಂತಹ ಒಂದು ಕೆಲಸ ಆಗುತ್ತೆ ವೀಕ್ಷಕರೇ. ಈ ತಿಂಗಳು ಮೇಷರಾಶಿಯವರಿಗೆ ಭೂಮಿ, ಮನೆ, ವಾಹನಗಳು, ಆಸ್ತಿ, ಉದ್ಯೋಗ ಮತ್ತು ಸಮೃದ್ಧಿಯ ಸಾಧ್ಯತೆಗಳನ್ನು ಬಲಪಡಿಸಿರ್ತಾನೆ ಗುರು. ಆಯಿತಾ? ಅಸಾಧ್ಯವಾದಂತಹ ವಿಷಯಗಳು ಸಾಧ್ಯವಾಗಿಸುವಲ್ಲಿ ಯಶಸ್ವಿಯಾಗುವಂತಹ ಒಂದು ಒಟ್ಟಾರೆಯಾಗಿ ಹೇಳಬೇಕಂತ ಹೇಳಿದ್ರೆ ಫೆಬ್ರವರಿ ತಿಂಗಳು ಸಂಪೂರ್ಣ ಬೆಂಬಲವನ್ನು ಮೇಷರಾಶಿಯವರಿಗೆ ಕೊಡ್ತಾ ಇದ್ದಾನೆ. ಆಯಿತಾ? ನೋಡಿ, ಹಾಗಾದರೆ ಬನ್ನಿ ಈ ತಿಂಗಳ ಒಂದು ಆರ್ಥಿಕ ಸ್ಥಿತಿಗತಿಗಳು ಹೇಗಿದೆ ಅನ್ನೋಂಥದ್ದನ್ನು ತಿಳ್ಕೊಂಡು ಬರೋಣ ವೀಕ್ಷಕರೇ. ಈ ತಿಂಗಳು ಮೇಷರಾಶಿಯವರಿಗೆ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಏರಿಳಿತದ ಸಂದರ್ಭಗಳು ಬರುತ್ತೆ. ಆಯಿತಾ? ಆರ್ಥಿಕ ಸ್ಥಿತಿಯಲ್ಲಿ ಸ್ವಲ್ಪ ಏರಿಳಿತಗಳು ಕಂಡುಬರುವಂತಹ ಚಾನ್ಸಸ್ ತುಂಬಾ ಇರ್ತದೆ. ತಿಂಗಳ ಆರಂಭದಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಸ್ಟ್ರಾಂಗ್ ಆಗಿರುತ್ತೆ, ಅಂದರೆ ತುಂಬ ಬಲವಾಗಿರುತ್ತೆ ನಿಮಗೆ ತಿಂಗಳ ಮೊದಲ ಸ್ಟಾರ್ಟಿಂಗ್ನಲ್ಲಿ. ಅಂದರೆ ಆದರೆ ಈ ಸಮಯದಲ್ಲಿ ಆಯಿತಾ ನಿಮ್ಮ ಆರ್ಥಿಕ ಸ್ಥಿತಿ ಬಲವಾಗಿರ್ತದೆ, ನೆನಪಿಟ್ಕೊಳ್ಳಿ. ಇಂತಹ ಸಮಯದಲ್ಲಿ ನೀವು ನಿಮ್ಮ ವೆಚ್ಚಗಳು ಕೂಡ ಹೆಚ್ಚಾಗುವಂತಹ ಸಂಭವ ಇರುತ್ತೆ. ನಿಮ್ಮ ಆರ್ಥಿಕ ವೆಚ್ಚಗಳು ಕೂಡ ಹೆಚ್ಚಾಗುವಂತಹ ಒಂದು ಸಂಭವ ಇರ್ತದೆ. ಇದ್ದಕ್ಕಿದ್ದಂತೆ ನಿಮ್ಮ ಖರ್ಚುಗಳು ನೀವು ನಿಯಂತ್ರಿಸದಿದ್ದರೆ, ಆಯಿತಾ, ನಿಮ್ಮ ಖರ್ಚುಗಳನ್ನು ನೀವು ನಿಯಂತ್ರಿಸದಿದ್ದರೆ ಅದು ನಿಮ್ಮನ್ನು ಒಂದು ಆರ್ಥಿಕ ಬಿಕ್ಕಟ್ಟಿನತ್ತ, ಆಯಿತಾ, ಆರ್ಥಿಕ ಗಂಭೀರ ಬಿಕ್ಕಟ್ಟಿನತ್ತ ನಿಮ್ಮನ್ನು ಕೊಂಡೊಯ್ಯೋದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ನೀವು ಖರ್ಚು ವಿಚ ಹಣದ ಹಣದ ವಿಷಯದಲ್ಲಿ ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆಯನ್ನು ನೀವು ಅಗತ್ಯಕ್ಕಿಂತ ನೀವು ಹೆಚ್ಚು ನಂಬಲಿಕ್ಕೆ ಹೋಗಬೇಡಿ. ಖರ್ಚಿನ ವಿಚಾರದಲ್ಲಿ ಸ್ವಲ್ಪ ಬಹಳ ಜಾಗೃತಿಯನ್ನಿಟ್ಟು ನೀವು ಖರ್ಚನ್ನು ಮಾಡಿದ್ರೆ ನಿಮ್ಮ ಜೀವನ ಅಂದರೆ ಆರ್ಥಿಕ ಜೀವನ ಬಹಳಷ್ಟು ಸುಧಾರಣೆ ಆಗ್ತದೆ ವೀಕ್ಷಕರೇ. ಹಣದ ವಿಷಯದಲ್ಲಿ ಯಾವುದೇ ಥರದ ಒಂದು ವ್ಯಕ್ತಿ ಅಥವಾ ಸಂಸ್ಥೆಯನ್ನು ಅಗತ್ಯಕ್ಕಿಂತ ಹೆಚ್ಚು ನೀವು ನಂಬಲಿಕ್ಕೆ ಹೋಗಬೇಡಿ. ಇಲ್ಲದಿದ್ದರೆ ನೀವು ಇದರಲ್ಲಿಯೂ ಕೂಡ ಸಹ ಹಣದ ನಷ್ಟವನ್ನು ನೀವು ಅನುಭವಿಸುವಂತಹ ಒಂದು ಚಾನ್ಸಸ್ ಇರುತ್ತೆ, ಆಯಿತಾ. ನಿಮ್ಮ ಬುದ್ಧಿಮತ್ತೆಯಿಂದ ನೀವು ಹಣಕಾಸಿನ ವಿಚಾರವನ್ನು, ಹಣಕಾಸಿನ ಒಂದು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಈ ತಿಂಗಳು ನೀವು ಯಾವ ರೀತಿ ಮಾಡ್ತೀರೋ ಅಷ್ಟು ನಿಮಗೆ ತುಂಬಾ ಒಳ್ಳೆಯದು ಅಂತ ನಾನು ನಿಮಗೆ ಹೇಳ್ತೀನಿ ವೀಕ್ಷಕರೇ. ಹಾಗಾದರೆ ಬನ್ನಿ, ವೈವಾಹಿಕ ಜೀವನ ಮೇಷರಾಶಿಯವರಿಗೆ ಈ ತಿಂಗಳ ಒಂದು ವೈವಾಹಿಕ ಜೀವನ ಯಾವ ರೀತಿ ಇದೆ ಅನ್ನೋಂಥದ್ದನ್ನು ತಿಳ್ಕೊಬೇಕಂದ್ರೆ, ಈ ತಿಂಗಳು ಹೆಚ್ಚು ಕಮ್ಮಿ ಸುಮಾರು ನಿಮ್ಮ ಒಂದು ವೈವಾಹಿಕ ಜೀವನ ಚೆನ್ನಾಗಿ ಇರ್ತದೆ. ಅಂದರೆ ತಿಂಗಳ ಆರಂಭದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಮತ್ತು ಘರ್ಷಣೆಗಳು, ಅಂದರೆ ಕಿರಿಕಿರಿಗಳು, ಒಬ್ರಿಗೊಬ್ಬರು ಒಂದು ತಾಳಕ್ಕೆ ತಾಳೆಲ್ಲ ಮೇಳಕ್ಕೆ ಮೇಳೆಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿಯಾದ ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಸ್ವಲ್ಪ ನಿಮ್ಮ ದಾಂಪತ್ಯದಲ್ಲಿ ವೈವಾಹಿಕ ಜೀವನದಲ್ಲಿ ಕಂಡುಬರುವಂಥ ಚಾನ್ಸಸ್ ಇದೆ. ಇದನ್ನು ಸರಿಪಡಿಸ್ಕೋಬೇಕು ಅಂತ ಹೇಳಿದ್ರೆ ಏನಿಲ್ಲ ವೀಕ್ಷಕರೇ, ನೀವು ನಿಮ್ಮ ಒಂದು ತಾಳ್ಮೆ ಮತ್ತು ಪರಸ್ಪರ ತಿಳುವಳಿಕೆಯಿಂದ ನೀವು ಇದನ್ನು ನೀವು ಪರಿಹರಿಸ್ಕೋಬೋದು. ನೀವೇ ಕೂತ್ಕೊಂಡು ನಿಮ್ಮ ತಾಳ್ಮೆ ಮತ್ತು ಪರಸ್ಪರವಾದಂತಹ ಒಂದು ತಿಳುವಳಿಕೆಯಿಂದ ನೀವು ಇವುಗಳನ್ನು ನೀವು ಸುಲಭವಾಗಿ ನಿಮ್ಮ ವೈವಾಹಿಕ ಜೀವನವನ್ನು ನೀವು ಪರಿಹರಿಸ್ಕೋಬೋದು. ಕುಟುಂಬ ಮತ್ತು ಮಕ್ಕಳೊಂದಿಗೆ ನೀವು ಬಾಂಧವ್ಯವನ್ನು ಒಂದು ಬೆಳೆಸೋದ್ರಲ್ಲಿ ಸ್ವಲ್ಪ ಗಮನವನ್ನು ಕೊಡಿ. ಬರೇ ನಿಮ್ಮ ಕೆಲಸ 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 ಅನ್ನೋದ್ರಲ್ಲೇ ನೀವು ಅದರಲ್ಲೇ ಮುಳುಗೋಗಬೇಡಿ. ಕುಟುಂಬ ಮತ್ತು ಸ್ವಲ್ಪ ಮಕ್ಕಳಿಗೂ ಕೂಡ ನೀವು ಈ ತಿಂಗಳು ಕಾಲ ಕಾಲವನ್ನು ಕೊಟ್ಟು ಅವರ ಬಾಂಧವ್ಯವನ್ನು ವೃದ್ಧಿ ಮಾಡಿ ಒಟ್ಟು ಬೆಳೆಸೋದ್ರಲ್ಲಿ ಸ್ವಲ್ಪ ಗಮನ ಹರಿಸಿದ್ರೆ ಸ್ವಲ್ಪ ಈ ತಿಂಗಳು ನಿಮಗೆ ಬಹಳ ಉತ್ತಮವಾದಂತಹ ಫಲ ಇದೆ ಅನ್ನೋಂಥದ್ದನ್ನು ಹೇಳ್ಬೋದು. ಹಾಗೆ ಮೇಷರಾಶಿಯವರ ಶಿಕ್ಷಣದ ವಿಚಾರಕ್ಕೆ ಬಂದರೆ ನೋಡಿ, ಮೇಷರಾಶಿಯವರು ಫೆಬ್ರವರಿ ತಿಂಗಳ ಭವಿಷ್ಯದ ಪ್ರಕಾರ ಹೇಳಬೇಕಂದ್ರೆ ಈ ತಿಂಗಳು ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆಯೋದಕ್ಕೆ ಕಷ್ಟಪಟ್ಟು ಕೆಲಸ ಮಾಡಬೇಕಾಗ್ತದೆ, ಆಯಿತಾ. ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಅಲ್ಲಿ ಇಲ್ಲಿ ಆಡ ಓಡಾಡಿಕೊಂಡು ಒಟ್ಟು ಕೂತ್ಕೊಂಡು ಮಾಡಿದ್ರೆ ಒಟ್ಟು ಪರೀಕ್ಷೆಯಲ್ಲಿ ಅಷ್ಟು ನಿರೀಕ್ಷಿತ ಫಲಿತಾಂಶ ಅವರಿಗೆ ಬರೋದಿಲ್ಲ.
ಕಷ್ಟ ಬೀಳಬೇಕು, ಆಯಿತಾ? ಕಷ್ಟ ಬಿದ್ರೇ ಫಲ ಏನಂದರೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಕಷ್ಟ, ನೀವು ಎಷ್ಟು ಪಟ್ಟು ನೀವು ವಿದ್ಯಾಭ್ಯಾಸದ ಮೇಲೆ ಗಮನ ಹರಿಸ್ತೀರೋ ಅಷ್ಟು ನಿಮಗೆ ಉತ್ತಮವಾದಂತಹ ಒಂದು ಅಂಕವನ್ನು ಪಡೀಲಿಕ್ಕೆ ನಿಮಗೆ ಸಹಾಯ ಆಗ್ತದೆ. ಮತ್ತು ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕು, ನೀವು ತುಂಬ ಎಫರ್ಟನ್ನು ಹಾಕಬೇಕಾಗ್ತದೆ, ಆಯಿತಾ? ಎಜುಕೇಷನ್ ಮೇಲೆ ತುಂಬ ಎಫರ್ಟನ್ನು ಹಾಕಬೇಕು. ಹಾಗಾಗಿ ಯಾವುದೇ ಯಾರೇ ಇದ್ರೂ ಕೂಡ ಈ ತಿಂಗಳಲ್ಲಿ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಏನಾದರೂ ಭಾಗವಹಿಸ್ತಾ ಇದ್ದರೆ, ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಏನಾದರೂ ಬರೆಯುವಂಥವ್ರಿದ್ದರೆ ಈ ತಿಂಗಳು ಖಂಡಿತವಾಗಲೂ ಇಂಥವ್ರಿಗೆ ಯಶಸ್ಸು ಖಂಡಿತ ಕಟ್ಟಿಟ್ಟ ಬುತ್ತಿ ಅನ್ನೋಂಥದ್ದನ್ನು ನಾನು ಹೇಳ್ತೀನಿ ವೀಕ್ಷಕರೇ. ನೋಡಿ, ನೆಕ್ಸ್ಟು ಮಿಥುನ ರಾಶಿಯವರ ಫೆಬ್ರವರಿ ತಿಂಗಳ ಆರೋಗ್ಯ ಯಾವ ಒಂದು ಮಟ್ಟದಲ್ಲಿ ಇರುತ್ತೆ, ಆರೋಗ್ಯದ ಸೂಚನೆಗಳು ಏನಪ್ಪ ಅನ್ನೋಂಥದ್ದನ್ನು ಹೇಳಬೇಕಂದ್ರೆ, ಆರೋಗ್ಯದ ದೃಷ್ಟಿಕೋನದಿಂದ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಆರಂಭದಲ್ಲಿ ಕೆಲವು ಸವಾಲುಗಳನ್ನು ನೀವು ಎದುರಿಸಬೇಕಾಗ್ತದೆ, ಆಯಿತಾ? ಆರಂಭ ಅಂದರೆ ತಿಂಗಳ ಆರಂಭದಲ್ಲಿ ಆರೋಗ್ಯ ದೃಷ್ಟಿಯಿಂದ ಸ್ವಲ್ಪ ಕೆಲವೊಂದು ಸವಾಲುಗಳು ನೀವು ಎದುರಿಸಬೇಕಾಗ್ತದೆ. ಒತ್ತಡ ಆಗಿರ್ಬೋದು, ಕಣ್ಣು ಮತ್ತು ನಿಮ್ಮ ಮಧುಮೇಹ ಸಂಬಂಧಿತ ಸಮಸ್ಯೆಗಳು ನಿಮಗೆ ಎದುರಾಗ್ತವೆ, ಆಯಿತಾ? ಒತ್ತಡ ಮತ್ತು ಕಣ್ಣಿನ ಸಮಸ್ಯೆ ಇರ್ಬೋದು, ಮತ್ತು ನಿಮ್ಮ ಮಧುಮೇಹ, ಆಯಿತಾ? ಮಧುಮೇಹ ಸಂಬಂಧಿತ ಸಮಸ್ಯೆಗಳು ನಿಮಗೆ ಸ್ವಲ್ಪ ಕಾಡಿಸ್ಲಿಕ್ಕೆ ಶುರು ಆಗ್ತದೆ ಈ ತಿಂಗಳಲ್ಲಿ. ಇದರಿಂದ ನೀವು ತಪ್ಪಿಸ್ಕೊಳ್ಬೇಕು ಅನ್ನೋಂಥವ್ರು ಇದ್ದರೆ ನೋಡಿ, ವ್ಯಾಯಾಮ ಮತ್ತು ನೀವೇನು ಸಮತೋಲಿತ ಆಹಾರ ಅಂದರೆ ಸ್ವಲ್ಪ ಎಕ್ಸಸೈಸ್ ಇರ್ಬೋದು, ಯೋಗ, ಧ್ಯಾನ ಇದು ಮತ್ತು ನೀವು ತಿನ್ನುವಂತಹ ಆಹಾರ ಸಮತೋಲಿತವಾಗಿದ್ದರೆ ಖಂಡಿತವಾಗಲೂ ನಿಮಗೆ ಈ ಒಂದು ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಂದ ನೀವು ಮುಕ್ತರಾಗಿ ನೀವು ಹೊರಗಡೆ ಬರೋದರಲ್ಲಿ ಯಾವುದೇ ಥರದ್ದು ತೊಂದರೆ ಇಲ್ಲ, ಸಂಶಯ ಬೇಡ, ಆಯಿತಾ? ಬಲವಾದ ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನೋದಾದರೆ ಸ್ವಲ್ಪ ಧ್ಯಾನವನ್ನು ಮಾಡಿ, ಬೆಳಗ್ಗೆ ಯೋಗವನ್ನು ಮಾಡಿ, ಆಯಿತಾ? ತಿಂಗಳ ಮಧ್ಯಭಾಗದಿಂದ ನಿಮ್ಮ ಆರೋಗ್ಯ ಖಂಡಿತವಾಗಲೂ ಸುಧಾರಿಸೋಕ್ಕೆ ಬರುತ್ತೆ ವೀಕ್ಷಕರೇ. ನೋಡಿ, ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ತಿಂಗಳು ಮೇಷರಾಶಿಯವರಿಗೆ ಹೇಳಬೇಕಂದ್ರೆ ಒಟ್ಟಾರೆಯಾಗಿ ಉತ್ತೇಜನಕಾರಿ ಮತ್ತು ಪ್ರಗತಿಪರವಾದಂತಹ ಒಂದು ತಿಂಗಳು ಆಗಿರ್ತದೆ, ಆಯಿತಾ? ವೃತ್ತಿ ಮತ್ತು ವ್ಯವಹಾರದಲ್ಲಿ ಯಶಸ್ಸಿಗೆ ಅವಕಾಶಗಳಿದ್ದರೂ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗರೂಕತೆಯಿಂದ ನೀವು ಮುನ್ನಡೆದರೆ ಈ ತಿಂಗಳು ನಿಮಗೆ ಬಹಳ ಚೆನ್ನಾಗಿರ್ತದೆ. ಮತ್ತು ಪ್ರೀತಿ ಮತ್ತು ವೈವಾಹಿಕ ಜೀವನದಲ್ಲೂ ಕೂಡ ನೀವು ಸಮತೋಲನ ಮತ್ತು ತಿಳುವಳಿಕೆ ತಾಳ್ಮೆಯಿಂದ ನೀವಿದ್ದಷ್ಟು ಕೂಡ ನಿಮ್ಮ ವೈವಾಹಿಕ ಜೀವನ, ಒಂದು ಪ್ರೇಮದ ಜೀವನ ಚೆನ್ನಾಗಿರ್ತದೆ ವೀಕ್ಷಕರೇ. ಕಠಿಣ ಪರಿಶ್ರಮ, ತಾಳ್ಮೆ ಮತ್ತು ಸಕಾರಾತ್ಮಕ ಮನೋಭಾವ, ಕೇಳ್ಕೊಳ್ಳಿ ಇನ್ನೊಮ್ಮೆ, ಕಠಿಣ ಪರಿಶ್ರಮ, ತಾಳ್ಮೆ ಮತ್ತು ಸಕಾರಾತ್ಮಕ ಮನೋಭಾವದಿಂದ ನೀವು ಈ ತಿಂಗಳನ್ನು ನೀವು ಆನಂದದಾಯಕ ಮತ್ತು ಫಲಪ್ರದಾಯಕವಾಗಿ ಕಳೆಯುವಂತಹ ಒಂದು ಅವಕಾಶ ನಿಮ್ಮದಾಗ್ತದೆ ವೀಕ್ಷಕರೇ. ನೋಡಿ, ನೀವಿನ್ನೂ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಓಂ ದುರ್ಗಾದೇವಿಯೇ ನಮಃ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.